Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮೇಲೇರಿ ಗ್ರಾಮಕ್ಕೆ ಸುಮಾರು ನಾಳೆ 15ನೇ ತಾರೀಕು ಬಂದ್ರೆ 78 ವರ್ಷ ಕಳೀತದೆ. ಇಷ್ಟು ತನಕ ಈ ರಸ್ತೆ ಮಣ್ಣು ರಸ್ತೆಯಾಗಿ ಉಳಿದಿದೆ. ಅದಕ್ಕೆ ಅದೇ ಕಾರ್ಯಕ್ರಮಕ್ಕೆ ಇವತ್ತ ಏನು ನಮ್ಮ ಮೇಲೇರಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, DCC bank ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ರಘುಪತಿ ರೆಡ್ಡಿ ಅಣ್ಣವರೇ, ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಶಾಮಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಮತ್ತೆ ನಮ್ಮ ಬಲ್ಶೆಟ್ಟಳ್ಳಿ ವೆಂಕಟರಮಣ್ಣ ಅವರೇ, ಇನ್ನು ವೇದಿಕೆ ಮೇಲೆ ಹಲವಾರು ಮುಖಂಡರಿದ್ದಾರೆ. ಎಲ್ಲರೂ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತಾ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಮತ್ತು ಮೇಲೇರಿ ಗ್ರಾಮದ ಯುವಕರು ಮತ್ತು ಹಿರಿಯರೇ, ಮತ್ತೆ ತಾಯಂದಿರೇ, ಅಕ್ಕ ತಂಗಿಯರೇ, ಇವತ್ತು ನಮ್ಮ ಶಾಸಕರು ಮೊಟ್ಟ ಮೊದಲನೇದಾಗಿ ನಮ್ಮ 2 ವರ್ಷದ ಹಿಂದೆ ಏನು ಈ ನಮ್ಮ ಗ್ರಾಮಕ್ಕೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರದಿಂದ ಏನು ಹಣದ ಕೊರತೆ, ಇವತ್ತು ಎಲ್ಲ ಶಾಸಕರು ಸಿದ್ದರಾಮಯ್ಯನ ಮೇಲೆ ಮತ್ತೆ DK Shivakumar ಮೇಲೆ ರೆಬಲ್ ಆಗುವಷ್ಟೊತ್ತಿಗೆ ಇವತ್ತು ಕರೆದು ಕರೆದು ಕೂರಿಸ್ಬಿಟ್ಟು, ಪ್ರತಿಯೊಂದು ಜಿಲ್ಲೆಯವರು ಶಾಸಕರನ್ನು ಕರೆಸ್ಬಿಟ್ಟು ಇವತ್ತು ಹಣ ನೀಡ್ತಾ ಇದ್ದಾರೆ, ಗ್ರಾಂಟ್ಸ್ ಕೊಡ್ತಾ ಇದ್ದಾರೆ. ಅದರಲ್ಲೂ ಅವ್ರಿಗೆ ತಾರತಮ್ಯ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ 50 ಲಕ್ಷ, 50 ಕೋಟಿ ಕೊಡ್ತಾರೆ. ಬೇರೆ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಿಗೆ 25 ಕೋಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದೆಲ್ಲ ಸರಿ ಇಲ್ಲ. 2 ವರ್ಷದಿಂದ ಗ್ರಾಮ ಪಂಚಾಯತಿಗೆ ರಾಜ್ಯ ಸರ್ಕಾರದಿಂದ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ ಇವತ್ತಿಗೆ. ಇವತ್ತಿಗೂ ಕೊಟ್ಟಿಲ್ಲ, ಇನ್ನು ಮುಂದೆ ಅವ್ರಿರೋ ತನಕ ಕೊಡಲ್ಲ. ಏನಾದ್ರೂ ಬಂದ್ರೆ ಕೇಂದ್ರ ಸರ್ಕಾರದಿಂದ ಇವತ್ತು ನರೇಂದ್ರ ಮೋದಿ ಅವರು ಕೊಡ್ಬೇಕು, ಕೊಳ್ಳೆ ಕೊಡ್ತಾರೆ. ಈಗ ಮೊನ್ನೆ ಬಜೆಟ್ ಅಲ್ಲಿ ಕೂಡ 2 ಕೋಟಿ ಮನೆ ಅವರು ಹೇಳಿದ್ದಾರೆ, ಕೊಡ್ತಾರೆ. ಮತ್ತೆ ನಮ್ಮ ಹೊಸದಾಗಿ ಏನು ಇವತ್ತು ಕೋಮುಲ್ ನಿರ್ದೇಶಕರಾಗಿ ನಮ್ಮ ಶಾಮಣ್ಣ ಅವರು ಗುದ್ದಲಿ ಪೂಜೆ ಮಾಡಿ, ಇವತ್ತು ಇದೇ ರೀತಿಯಾಗಿ ತಾಲೂಕಿನ ಎಲ್ಲಾ ಕಡೆಗಳಲ್ಲೂ ಕೂಡ ಎಲ್ಲಿ ಡೈರಿ ಇಲ್ವೋ, ಕಟ್ಟಡ ಇಲ್ವೋ, ಅಲ್ಲೆಲ್ಲ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.